Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಅಂಗನವಾಡಿಯಲ್ಲಿ ಕೊಡುವಂತಹ ಮಿಲೆಟ್ ಲಡ್ಡು ಪೌಡರಿಂದ ಶಾವಿಗೆ ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ಶಾವಿಗೆ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ನಾನಿಲ್ಲಿ ನೋಡ್ತಾ ಇರ್ಬೋದು, ಮಿಲೆಟ್ ಲಡ್ಡು ಪೌಡರ್ನ ತೊಗೊಂಡಿದ್ದೀನಿ. ಒಂದು ಬೌಲಷ್ಟು ತೊಗೊತಾ ಇದ್ದೀನಿ. ಮೊದಲೆಲ್ಲ ನಮಗೆ ಇದು ಸ್ವೀಟ್ ಬರ್ತಾ ಇರಲಿಲ್ಲ. ಈಗಾಗಲೇ ಒಂದು ಎರಡು ತಿಂಗಳಿಂದ ಸ್ವೀಟ್ ಕೊಡ್ತಾ ಇದ್ದಾರೆ. ಇದರಲ್ಲಿ ಸ್ವೀಟ್ ಬರ್ತಾ ಇದೆ. ಮೊದಲು ಪುಷ್ಟಿ ಅಂತ ಬರ್ತಾಯಿತ್ತು, ಈಗ ಮಿಲೆಟ್ ಲಡ್ಡು ಅಂತ ಬರ್ತಾ ಇದೆ. ನೋಡಿ, ಒಂದು ಬೌಲಷ್ಟು ಮಿಲೆಟ್ ಲಡ್ಡು ಪೌಡರ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಪ್ಯಾನ್ಗೆ ನಾನಿಲ್ಲಿ ನೀರನ್ನು ಹಾಕಿ ಬಿಸಿಗಿಟ್ಟಿದ್ದೆ. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ನ ಸೇರಿಸ್ಕೊತಾ ಇದ್ದೀನಿ. ಕುಕ್ಕಿಂಗ್ ಆಯಿಲ್ ಬದಲಾಗಿ ತುಪ್ಪ ಕೂಡ ಸೇರಿಸ್ಕೋಬೋದು. ಒಂದು ಚಿಟಿಕೆಯಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಚಿಕ್ಕ ಕಡಾಯಿನ ಇಟ್ಕೊಂಡಿದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನಷ್ಟು, ಅಂದರೆ ಒಂದು ಇಪ್ಪತ್ತು ಕಾಳಷ್ಟು ಮೆಂತ್ಯ, ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆನ ಹುರ್ಕೊತಾ ಇದ್ದೀನಿ. ಇದನ್ನು ಹುರ್ಕೊಂಡು ಕುಟ್ಟಿ ಪೌಡರ್ ಮಾಡಿಕೊಂಡು ನಾನಿಲ್ಲಿ ನೀರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಪೌಡರ್ ಮಾಡಿಕೊಂಡು ಸೇರಿಸ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ರುಚಿಯಾಗಿ ಬರುತ್ತೆ ಶಾವಿಗೆ. ಇದ್ರ ಬಿಸಿ ಇರುವಾಗಲೇ ನಾವು ಲಟ್ಟಣಿಗೆಲೋ ಅಥವಾ ಪುಟಾಣಿಲೋ ಈ ರೀತಿ ಪೌಡರ್ ಮಾಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಅದು ಬಿಸಿ ಇರುವಾಗಲೇ ನಾವು ನೀಟಾಗಿ ಪೌಡರ್ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿ ಪೌಡರ್ ಆಗುತ್ತೆ. ಮಿಕ್ಸರ್ ಜಾರ್ಗೆಲ್ಲ ಹಾಕ್ಕೋಬೇಕಂತ ಏನಿಲ್ಲ. ನೀರು ಕೂಡ ಕುದಿ ಬರ್ತಾ ಇದೆ. ನಾನು ಮೆಂತ್ಯ ಮತ್ತು ಜೀರಿಗೆನ ಕುಟ್ಟಿ ಪೌಡರ್ ಮಾಡಿಟ್ಕೊಂಡಂತಹ ಪೌಡರ್ನು ಕೂಡ ಸೇರಿಸ್ಕೊಂಡು ನೀರು ಚೆನ್ನಾಗಿ ಕುದಿ ಬಂದಮೇಲೆ ಇಲ್ಲಿ ಮಿಲೆಟ್ ಲಡ್ಡು ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಇದರಲ್ಲಿ ಮೊದಲೇ ಸ್ವೀಟ್ನ ಆ್ಯಡ್ ಮಾಡಿರ್ತಾರೆ, ಬೆಲ್ಲದ ಪೌಡರ್ನೆಲ್ಲ ಹಾಕಿರ್ತಾರೆ. ಸೊ ಹಾಗಾಗಿ ಇದು ಸ್ವಲ್ಪ ತೆಳು ಹಾಕ್ತಾ ಇರುತ್ತೆ, ಬೆಲ್ಲ ಅಲ್ವಾ, ಅದು ನೀರು ಬಿಟ್ಕೊತಾ ಇರುತ್ತೆ. ಸೊ ನೋಡಿಕೊಂಡು ಪೌಡರ್ನ ಹಾಕ್ಕೊಂಡು ಮಾಡ್ಕೊಳ್ಳಿ. ನೋಡ್ತಾ ಇರೋದು ಅದು ಬೇಯ್ತಾ ಬೇಯ್ತಾ ಸ್ವಲ್ಪ ಗಟ್ಟಿ ಕೂಡ ಬರುತ್ತೆ. ನಾನಿಲ್ಲಿ ಎರಡು ಬೌಲಷ್ಟು ಈ ಮಿಲೆಟ್ ಲಡ್ಡು ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟು ಗಟ್ಟಿ ಆದರೆ ಸಾಕು. ಗಟ್ಟಿ ಬರ್ತಾ ಇದೆ. ಅದು ಬೇಯ್ತಾ ಬೇಯ್ತಾ ನಮಗೆ ಸ್ವಲ್ಪ ಗಟ್ಟಿ ಕೂಡ ಆಗುತ್ತೆ. ಮೊದಲು ತೆಳು ಆಗ್ತಾ ಇರುತ್ತೆ ಬಿಸಿಗೆ ಬೆಲ್ಲ ಹಾಕಿರೋದ್ರಿಂದನ. ನೋಡಿ, ಇವಾಗ ಹಾಕ್ತಾ ಇದೆ. ಇದು ಸ್ವಲ್ಪ ಚೆನ್ನಾಗಿ ಒಂದು ಐದು ನಿಮಿಷನಾದರೂ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳಿ. ಇನ್ನೊಂದು ಕಡೆ ನಾನು ಒಂದು ಮಿಕ್ಸರ್ ಜಾರ್ಗೆ, ಕಾಯಿ ಹಾಲು ಬೇಕೇ ಬೇಕಲ್ವ ಶಾವಿಗೆ ತಿನ್ನೋದಕ್ಕೆ, ಒಂದು ಮಿಕ್ಸರ್ ಜಾರ್ಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಗಸಗಸೆ, ಒಂದು ಮೂರು ಟೇಬಲ್ ಸ್ಪೂನಷ್ಟು ಹುರಿಗಡಲೆ, ಹಾಗೆ ಒಂದೆರಡು ಏಲಕ್ಕಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಬೌಲು ತೆಂಗಿನಕಾಯಿನ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಮೊದಲು ನೀರನ್ನ ಹಾಕ್ದಲ್ಲೇ ಗ್ರೈಂಡ್ ಮಾಡ್ಕೊಳ್ಳಿ, ಗಸಗಸೆ ಎಲ್ಲ ಚೆನ್ನಾಗಿ ಪೌಡರ್ ಆಗುತ್ತೆ. ನೀರನ್ನ ಹಾಕ್ಬಿಟ್ರೆ ಗಸಗಸೆ ಚೆನ್ನಾಗಿ ಪೌಡರ್ ಆಗೋಲ್ಲ. ನಂತರ ನೀರನ್ನ ಸೇರಿಸ್ಕೊಂಡು ನುಣ್ಣಗೆ ಫೈನಾಗಿ ಪೌಡರ್ ಮಾಡಿಕೊಂಡು ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಕಾಯಲ್ಲಿ ಮಾಡ್ಕೊಳ್ಳೋದಕ್ಕೇ ಹುರಿಗಡಲೆ ಎಲ್ಲ ಸೇರಿಸ್ಕೊಂಡಿದ್ದೀನಿ. ಕೆಲವರು ಹುರಿಗಡಲೆ ಪೌಡರ್ನ ಕೂಡ ಮಾಡಿ ಇಟ್ಕೊತಾರೆ. ನಾನಿಲ್ಲಿ ಇಲ್ಲೇ ಕಡಲೆನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ, ಜಾಸ್ತಿ ತೆಳು ಮಾಡ್ಕೊಳ್ಳೋದು ಬೇಡ. ಸ್ವಲ್ಪ ಕಡಲೆ ಎಲ್ಲ ಹಾಕಿರ್ತೀವಲ್ವ, ಅದು ಕೂಡ ಸ್ವಲ್ಪ ಗಟ್ಟಿ ಬರುತ್ತೆ. ನಂತರ ನಾನಿಲ್ಲಿ ಗ್ಯಾಸ್ ಮೇಲೆ ಇಟ್ಕೊಂಡು ಸಿಹಿಗೆ ಬೇಕಾಗುವಷ್ಟು ಸಕ್ಕರೆ ಅಥವಾ ಬೆಲ್ಲನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆಗುವಂಥ ಬೆಲ್ಲನಾದರೂ ಸೇರಿಸ್ಕೋಬೋದು. ಇದಕ್ಕೆ ಬೆಲ್ಲ ಹಾಕಿದ್ರೇ ಚೆನ್ನಾಗಿರುತ್ತೆ. ನಮ್ಮನೇಲಿ ಬೆಲ್ಲ ಇರಲಿಲ್ಲ, ಆರ್ಗ್ಯಾನಿಕ್ ಬೆಲ್ಲ ಇತ್ತು. ಸೊ ಅದನ್ನು ಹಾಕಿದ್ರೆ ಸ್ವಲ್ಪ ಕಪ್ಪಗಾಗ್ಬಿಡುತ್ತೆ. ಈಗ ಹೇಗೆ ಇದು ಪುಷ್ಟಿಯಿಂದ ನಾವು ಶಾವಿಗೆ ಮಾಡ್ತಾಯಿದ್ದೀವಿ, ಇದೇ ಕಲರ್ ಬಂದುಬಿಡುತ್ತೆ. ಸೊ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ತಿನ್ನಬೇಕಾದ್ರೆ ನಾನು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಬೆಲ್ಲದಿಂದಲೇ ಮಾಡ್ಕೊಳ್ಳುವಂಥ ಕಾಯಲ್ಲೇ ತುಂಬ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಸಕ್ಕರೆನ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಅದನ್ನು ಒಂದೆರಡು ಕುದಿ ಬರಲಿಕ್ಕೆ ಬಿಟ್ಬಿಟ್ಟು ನಾನಿಲ್ಲಿ ಶಾವಿಗೆನ ಒತ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಒಂದು ಪ್ಲೇಟ್ಗೆ ನಾನಿಲ್ಲಿ ಒಂದು ಸ್ವಲ್ಪ ಒಂದು ಬಟ್ಲಲ್ಲಿ ನೀರನ್ನ ತೊಗೊಂಡಿದ್ದೀನಿ. ಬಿಸಿ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಕೈಯೆಲ್ಲ ತೇವ ಮಾಡಿಕೊಂಡು ಈ ರೀತಿ ಸಿಲಿಂಡರ್ ಶೇಪಲ್ಲಿ ಉಂಡೆನ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಒತ್ತೋ ಮಿಷಿನ್ ಕೂಡ ಇದೆ. ಸ್ವಲ್ಪ ಅದೆಲ್ಲ ರಿಸ್ಕು ಮಾಡೋದಕ್ಕೆ ಅದಕ್ಕೆಲ್ಲ ಇಬ್ಬರು ಮೂರು ಜನ ಬೇಕು ಒತ್ತೋ ಮಿಷಿನಲ್ಲಿ ಮಾಡೋದಕ್ಕೆ, ಅದೆಲ್ಲ ಇಟ್ಕೊಳ್ಳೋದಕ್ಕೆ. ಹಾಗಾಗಿ ನಾನಿಲ್ಲಿ ಚಕ್ಲಿ ಮಾಡುವಂತಹ ಮೇಕರ್ಗೆ ಹಾಕ್ಕೊಂಡು ಶಾವಿಗೆನ ಮಾಡ್ತಾಯಿದ್ದೀನಿ. ಅದರೊಳಗಡೆ ಶಾವಿಗೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಪ್ಲೇಟೆಲ್ಲ ಇರುತ್ತಲ್ವ, ಹಾಗಾಗಿ ಅದರೊಳಗಡೆನೇ ಹಾಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಅದರೊಳಗಡೆ ಎಲ್ಲ ಹಿಟ್ಟೆಲ್ಲ ಸೇರ್ಕೋಬಾರ್ದು ಅಂತಲೇ ಎಣ್ಣೆ ಅಥವಾ ತುಪ್ಪ ಏನಾದರೂ ಸವರ್ಕೊಂಡು ಈ ರೀತಿ ನೀಟಾಗಿ ಶಾವಿಗೆನ ಒತ್ಕೊಳ್ಳಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಶಾವಿಗೆ ಅಂತನ. ತುಂಬ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗೆ ಇದರಲ್ಲೂ ಸ್ವೀಟ್ ಕೂಡ ಇರುತ್ತೆ. ನಾವು ನೋಡಿಕೊಂಡು ಸಕ್ಕರೆನ ಸೇರಿಸ್ಕೋಬೇಕಾಗುತ್ತೆ ಕಾಯಿ ಹಾಲ್ಗೆ. ಇದು ಸ್ವೀಟು ಪುಷ್ಟಿ ಲಡ್ಡು ಪೌಡರ್ ಆಗಿರೋದ್ರಿಂದ ಇದರಲ್ಲೂ ಸ್ವೀಟ್ನ ಆ್ಯಡ್ ಮಾಡಿರ್ತಾರೆ. ಹಾಗೆ ನಾವು ಕಾಯಲ್ಲಿ ಮಾಡ್ಕೋಬೇಕಾದ್ರೆ ನೋಡಿಕೊಂಡು ಸಿಹಿನ ಸೇರಿಸ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡಿ ಪುಷ್ಟಿ ಲಡ್ಡು ಪೌಡರಿಂದ. ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತ ಕೆಲವರೆಲ್ಲ ಏನು ಮಾಡ್ತಾರೆ, ವೇಸ್ಟ್ ಮಾಡ್ತಾರೆ. ಪುಷ್ಟಿಯಿಂದ ಏನು ಮಾಡೋದಪ್ಪ, ಅಥವಾ ಈಗ ಸ್ವೀಟ್ ಎಲ್ಲ ಬರ್ತಾ ಇದೆಯಲ್ವ, ಇದರಿಂದ ಏನು ಮಾಡೋಕ್ಕಾಗುತ್ತೆ ಅಂತ. ಈ ರೀತಿ ಶಾವಿಗೆ ಕೂಡ ನೀವು ಮಾಡಿ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಕಾಯಲ್ಲಿ ಕೂಡ ನೋಡ್ತಾ ಇರ್ಬೋದು ಕುದಿ ಬಂದಿದೆ ಇವಾಗ, ಇದು ಕೂಡ ಚೆನ್ನಾಗಾಗಿದೆ. ಮಕ್ಕಳಿಗೋಸ್ಕರನೇ ಅಂತ ಅಂಗನವಾಡಿನಲ್ಲಿ ಕೊಡುವಂತಹ ಈ ಪುಷ್ಟಿ ಲಡ್ಡು ಪೌಡರ್ನ ನೀವೇನಾದರೂ ಬಿಸಾಡ್ತಿದ್ರೆ ಖಂಡಿತ ಈ ರೆಸಿಪಿನ ನೋಡಿ ನೀವು ಕೂಡ ಮನೆಯಲ್ಲಿ ಒಂದ್ಸಲ ಮಾಡಿ, ತುಂಬಾ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗಿದ್ರೆ ನೋಡಿದ್ರಲ್ವ ಮಿಲೆಟ್ ಲಡ್ಡು ಪುಷ್ಟಿಯಿಂದ ಹೇಗೆಲ್ಲ ಏನೆಲ್ಲ ಮಾಡ್ಬೋದು ಅಂತ, ತುಂಬಾ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.